ಅಲ್ಲ ಬಸಮ್ಮವ್ವ, ಆಕಿ ಗುಂಡಾವಜ್ಜಿದು ಗಂಡ ಯಾಕೆ ಬಿಟ್ಟು ಹೋಗ್ಯಾನ ಆಕೇನು? ನಾ ಬಂದಾಗ ನೋಡತ್ತೀನಿ, ಆಕಿ ಒಬ್ಬ ಕೇಳ, ಮಕ್ಕಳು ಮರಿ ಏನೂ ಇಲ್ಲ ಆಕಿಗೆ.
ಐ ತೆಗಿ, ಅಲ್ಲಲ್ಲಿ ಮಕ್ಕಳು ಮರಿರ್ತಾವ. ಮದುವೆಯಾಗಿ ಬಂದು 4 ವರ್ಷಕ್ಕೆ ಗಂಡ ಮನೆ ಬಿಟ್ಟು ಹೋದ. ಈಕಿನ ಕಿಟ್ ಕಿಟ್ಟಿ ತಾಳಾರ್ದಕ್ಕೆ ಇನ್ನೇನು ಮಕ್ಕಳು ಆತಾವ? ಮಕ್ಕಳಾಗಂದ್ರೆ ಎಲ್ಲಿಂದ ಆತಾವ? ಇರೋ ಅತ್ತಿ ಮಾವೇನದಂದ್ರೆ ನಾದ್ನಿ ಬಲ್ಲಿ ಕಳಿಸಿಬಿಟ್ಲು ಜಗಳಾಡಿ ಜಗಳಾಡಿ.
ಏ ಯವ್ವ, 4 ವರ್ಷಕ್ಕೆ ಗಂಡ ಬಿಟ್ಟು ಹೋದ್ನಾ? ಯಾಕೆ ಬಸಮ್ಮವ್ವ, ಯಾಕೆ ಗಂಡ ಬಿಟ್ಟು ಹೋದ್ನ ಆಕಿಗೆ?
ಅಯ್ಯ, ಈಕಿನ ಕಿಟ್ ಕಿಟ್ಟಿ ತಾಳಾರ್ದಕ್ಕೆ ಹೋಗೇನೆ ಯವ್ವ. ಮನ್ಯಾಗ ಚಂದಾಗಿ ಕೂಳ್ ಮಾಡಿ ಹಾಕ್ತಿದ್ದಿಲ್ಲ, ಏನಿಲ್ಲ. ಅತ್ತಿ ಮಾವಗಂತ್ರ ಸೇರ್ತೇ ಇದ್ದಿದ್ದಿಲ್ಲ ಒಟ್ಟ. ಅಲ್ಲಿ ಕೂತ್ರ ಅಲ್ಲೇ ಕೂತ್ರಿ, ಇಲ್ಲಿ ಕೂತ್ರಿ ಇಲ್ಲೇ ಕೂತ್ರಿ ಅಂತ ಹೇಳೋದು, ದಿನ ಕೂಲಿ ಹೋರಿ ಅಂತ ಹೇಳೋದು. ಮತ್ತೇನದಂದ್ರೆ ಅವಕ್ಕೆ ಕಟ್ಟಿ ರೊಟ್ಟಿ, ನೀರು, ಮಜ್ಜಿಗೆ, ಒಂದಿಟ್ಟು ಖಾರ ಹಾಕಿ ಕೊಡಕ್ಕೆ ಉಣು ಉಣು ಅಂತ ಹೇಳಿ ಆ ಗಂಡಗ್ನು ಹಾಗೆ ಮಾಡಕ್ಕೆ. ಹೆಂಗ ನೀನ ಕೊಡಿ ಮನ್ಯಾಗ ಚಂದಾಗಿ ಅಡುಗೆ ಮಾಡ್ಕೊಂಡು ಚಂದಾಗಿ ಗಂಡ ಮತ್ತಿ ಮಾವ ಸಂಸಾರ ಮಾಡಿದ್ರೆ ಎಲ್ಲರೂ ಇರ್ತಾರವ. ಕಿಟ್ ಕಿಟ್ ಕೊಟ್ರೆ ಯಾರು ಇರ್ತಾರವ? ಅದಕ್ಕೆ ಮನೆ ಬಿಟ್ಟು ಹೋದ್ರು ಮೂವರು. ಹೋದ ಮಗ ಮಗ ಹೋಗುತ್ತಲೇಕೆ ಇವ್ರೇನದಂದ್ರೆ ಮುದುಕ ಮುದುಕಿ ಇಬ್ರು ಮಗಳ ಬಲ್ಲಿ ಹೋಗಿ ಸೇರಿದ್ರು.
ಏ ಯವ್ವ, ಹೌದಾ? ಚಲೋ ಆಯ್ತು ಯವ್ವ. ಯವ್ವ, ಅಂದ್ರೆ ಆಕಿ ಯಾವಾಗ ಹಿಡಿದು ಹಿಂಗೆ ಆಳನಂಗಾಯ್ತು. ಮನಿ ಮನಿ ಹಾಕ್ಲತ್ತದು, ಮನಿ ಮನಿ ಹೋಗಿ ಪಲ್ಯ ಇಸ್ಕೊಂಬಂತಿಂದ, ಹಿಂಡಿ ಇಸ್ಕೊಂಬಂತಿಂದ, ಇಂಥವು ಮಾಡಕ್ ಕಾಣ್ತಾಳಕಿ ಒಟ್ಟ.
ಏನು ಮಾಡಕತ್ತೀರ ಕೊಡಿಗಳ ಇಲ್ಲಿ ಕೂತು? ಅಲ್ಲಿ ನೋಡಲ್ಲಿ ಗುಂಡವ ಲಲಿತನ್ ಮನೆಗೆ ಹೋಗ್ಯಾಳ. ಯವ್ವ ಬಸವ, ನಿಂದೆ ಮಾತಾಡ್ತಾಳೆ ಯವ್ವ ಅಲ್ಲಿ. ಐ ನಂದೇನು ಮಾತಾಡ್ತಾಳೆ ಅಕ್ಕಿ? ಇಡ್ತಾನ ಇಲ್ಲೇ ಬಂದಿದ್ದಳು, ಬಳ್ಳೊಳ್ಳಿ ಕೊಡು, ಖಾರ ಕೊಡು, ಉಪ್ಪು ಕೊಡು ಅಂತ ಹೇಳ್ಕಸಿ ನಿಂತಿದ್ದಳು. ಬೈದ್ ಕಳ್ಸಿನಿ, ಹೋಗ್ಯಾಳಲ್ಲಿ. ಎಲ್ಲಿ ಹೋಗ್ಯಾಳ? ಲಲಿತನ್ ಮನೆಗೆ ಹೋಗ್ಯಾಳ. ಪುನಃ ಕೊಡಿ, ಲಲಿತನ್ ಮನೆಗೆ ಹೋಗ್ಯಾಳ ನೋಡು. ಏನೋ ಜೋರ್ ಜೋರ್ ನಡೀತಾವ. ನಮ್ಮ ಗಾಡಿ ಕಿವಿ ಕೊಟ್ಟು ಕೇಳಿದೆ, ನಮ್ಮ ಮನೆಗೆ ಕೇಳ್ತದಲ್ಲ ಸುದ್ದಿ, ಆಕೆ ಏನು ಮಾತಾಡಿದ್ದು ಕೇಳತ್ತಿತ್ತು, ನಿಂದೆ ಹೆಸರು ಬರತ್ತಿತ್ತು, ಅದಕ್ಕೆ ಬಂದೆ, ಬಂದಾಳೆ ನಿನ್ನ ಮನೆಗೆ ಅಂತ ಹೇಳ್ಕಸಿಂದ. ಅಲ್ಲಿ ಹೋಗ್ಯಾಳ ನೋಡುವ, ಏನೋ ನಡ್ದದ ನೋಡು. ಏನು ನಡ್ದದ ಹಡ್ಸು, ಏನು ಹೇಳತ್ತಾಳ ನಂದು ಅಕ್ಕಿ? ನಡಿ ಹೋಗಮ್ ನಡಿ, ಕೇಳಿಸ್ಕೊತೀನಿ ನಾನು. ಇವತ್ತಕ್ಕಿ ಒಂದು ಮಾಡೇ ಬಿಡ್ತೀನಿ ನಡಿಯಕ್ಕೆ ಒಂದು. ಐ ಬಾ ಜಲ್ದಿ ಬಾ, ಮತ್ತೆ ಹೋತಾಳಕ್ಕಿ ಬಾ, ಏನೋ ಹೇಳತ್ತಾಳ ಕೇಳಿಸ್ಕೊಂಡ್ ಬಾ ಅಲ್ಲಿ.
ನೀ ಏನ ಹೇಳ ಲಲಿತಾ, ಈ ಓಣ್ಯಾಗ ನಿನ್ನಟ್ಟು ಚಲೋ ಮನುಷ್ಯರು ಯಾರಿಲ್ಲ ನೋಡುವ ಯವ್ವ. ಎಲ್ಲರಿಗೂ ಆಜು ಬಾಜು ಇರೋರ್ಗು ಎಲ್ಲರಿಗೂ ಎಷ್ಟು ಚಂದ ಮಾತಾಡಿಸ್ತೀವಿ. ನನ್ನವರು ತನ್ನೋರು ಅಂತ ಹೇಳಿ ಎಷ್ಟು ಚಂದ ನೋಡ್ತೀವಿ. ಮನ್ಯಾಗ ಏನ್ ಮಾಡಿದ್ರು ಎಲ್ಲರಿಗೂ ಕೊಡ್ತೀವಿ. ಎಷ್ಟು ಚಲೋ ಇದೆ ನೋಡ ನೀನು ಇದು. ಎಲ್ಲರೂ ನಿನ್ನಂಗೆ ಇರಲ್ ಬಿಡುವ ಯವ್ವ. ಅಯ್ಯ, ಅದ್ರಾಗ ಏನದ, ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ, ಅದಕ್ಕೆ ಯಾಕೆ ಅನ್ಬೇಕವ ಯವ್ವ. ಅಂದಂಗ ಮತ್ತೆ ಏನು ಬಸವನ ಮನೆಗೆ ಹೋಗಿದ್ದಲ್ಲ ಯಾಕ ಮುಂಜಾನೆ ಮುಂಜಾನೆ? ಅಯ್ಯ, ಹೋಗಿದ್ನ ಯವ್ವ. ನಾ ಏನ್ ಅಂತ ಪರಿ ಕೇಳಬಾರ್ದು ಕೇಳಿದ ನನಗೆ ಕೋಡಿ. ಏನ ಒಂದಿಟ್ಟು ಬೆಳ್ಳುಳ್ಳಿ ಕೊಡ ಅಂತಂದೆ, ಅದಕ್ಕೆ ಏಸ್ ಮಾತು ಮಾತಾಡಿದ್ಲು ಗೊತ್ತನು ಹಗ್ಗದ್ರಂಡಕ್ಕಿ ನನಗ. ಬೆಳ್ಳುಳ್ಳಿ 400 ರೂಪಾಯಿ ಕೆಜಿಗೆವ, ನಿನಗೆ ತರಕ್ ಬರಲ್ಲೇನು, ಹಂಗೇನು ಹಿಂಗೇನು ಅಂತ ನೀನು ಕೊಡಿ ಒಯ್ದು. ಏನ್ ಅಂತ ಪರಿ ಆಜು ಬಾಜು ಮನೆಯವ್ರ ಅಂದ್ಮೇಲೆ ಒಬ್ರಿಗೊಬ್ರು ಕೊಡ್ಲಾರ್ದಿರ್ತಾರೇನು? ನಾನು ಹೋದ ತಿಂಗಳ 4 ಗಡ್ಡಿ ಬೆಳ್ಳುಳ್ಳಿ ಕೊಟ್ಟಿನಿ, ಹೊಳ್ಳಿ ವಾಪಸ್ ಕೊಡ್ಲೇ ಇಲ್ಲ ನನಗ. ನಾನು ಅಂದ್ರೆ ಸುಮ್ಮನೆ ಇರ್ತದೇನು? ಏ ಯವ್ವ, ಅಕ್ಕಿ ನಿನ್ ಮನೆಗೆ ಬಂದು ಬೆಳ್ಳುಳ್ಳಿ ಇಸ್ಕೊಂಡು ಹೋಗಾಳ ಯಾವಾಗ ಯವ್ವ? ಅಯ್ಯ ಕೊಡಿ, ಹೋದ ತಿಂಗಳ ಕೊಟ್ಟಿ ನಾನೇನೋ ಒಯ್ದು 4 ಗಡ್ಡೆ ಬೆಳ್ಳುಳ್ಳಿ ಕೊಟ್ಟಿನಿ, 8 ಉಳ್ಳಾಗಡ್ಡಿ ಇಸ್ಕೊಂಡು ಹೋಗಾಳ. ಮತ್ತೇನದಂದ್ರ ಒಂದ್ ಬಟ್ಲ ಖಾರಪುಡಿ ಇಸ್ಕೊಂಡು ಹೋಗಾಳ, ಇನ್ನ ತನಕ ಕೊಟ್ಟಿಲ್ಲ ಗೊತ್ತದ?
ಅಲ್ಲ ಹಡಸು, ನಾ ಯಾವಾಗ ನಿನ್ನ ಮನ್ಯಾಗ ಬೆಳ್ಳುಳ್ಳಿ ಇಸ್ಕೊಂಡು ಹೊಲಕ್ಕೆ ಬಂದಿದ್ನೆ? ಮಾಡ್ತೀನಿ ತಡಿ ನಿನಗೆ.
ಹಂಗೇನಂದ್ರ ದಿನ ಏನ್ ಪಲ್ಯ ಮಾಡಿದ್ರು ಒಯ್ದು ಒಯ್ದು ಕೊಡ್ತೀನಿ ನಾನೇನೋ ಒಯ್ದು, ನಾನು ಒಬ್ಬಕ್ಕೆ ಏನ್ ಬಿಡು ನಾ ಯಾಕೆ ಉಣ್ತೀನಿ ಅಂತ ಹೇಳಿ ಏನಾರ ಒಂದ್ ಜರ ಉಳಿತದಂದ್ರ ಒಯ್ದು ಅಕ್ಕಿನ ಮನೆಗೆ ಕೊಡ್ತೀನಿ. ತೋರುವ ಬಸಮ್ಮವ ಉಣು ಉಣು ಅಂತ ಹೇಳಿ ಕೇಸಿಂದ ಇವತ್ತ ಒಂದಿಟ್ಟು ಪಲ್ಯ ಕೇಳಿದ್ನವ. ಪಲ್ಯ ಕೇಳ್ದೆ, ಒಂದೆರಡು ಬಿಸಿ ರೊಟ್ಟಿ ಮಾಡಿ ಅನ್ಕೊಡ ನೀನು ಮತ್ತೆ ಅಲ್ಲಿ ಮಾಡಕ್ ಹೋಲಿ ಅಂತ ಹೇಳಿ 2 ಬಿಸಿ ರೊಟ್ಟಿ ಕೇಳಿದ್ ನೋಡುವ. ಎಂತ ಪರಿ ಮಾತಾಡಿದ್ರು ಗೊತ್ತನು? ಊರಾಗಿಲ್ಲಾರ್ದ ಹಡ್ಸುವಾಗ ಕೆತ್ರ ಹಗ್ಗದಂಡಿ, ಊರಾಗಿಲ್ಲಾರ್ದ ಹೆಂಗ್ಸಗಳ, ಏನ್ ಜಗತ್ತಿನಾಗ ಯಾರು ಯಾರಿಗೂ ಏನು ಕೊಡಲ್ಲ ಅನ್ನಂಗ್ ಮಾತಾಡ್ತಾಳ.
ಅಯ್ಯ, ಒಂದೆರಡು ರೊಟ್ಟಿ ಕೊಡ್ಬೇಕಿಲ್ಲ ಬಸಮ್ಮವನು, ಹಂಗ್ಯಾಕೆ ಮಾಡಕ್ ಹೋಗ್ಯಾಳ ಅನ್ಬೇಕು. ಏ, ನನಗಾರ ಕೇಳ್ಬೇಕಿಲ್ಲ, ನಾನೇ ಕೊಡ್ತಿದ್ನಲ್ಲ. ಯವ್ವ, ಎಲ್ಲರೂ ನಿನ್ನೋಡ್ ಚಲೋ ಇರ್ತಾರೆ ನವ ಲಲಿತಾ. ಅದಕ್ಕೆ ನಿನ್ನ ಮನೆಗೆ ಬಂದೆ ನೋಡಿ ಈಗ. ಇಲ್ಲೇ ಒಂದೆರಡು ರೊಟ್ಟಿ ಇಸ್ಕೊಂಡು ಹೋದ್ರಾಯ್ತು, ಎರಡು ರೊಟ್ಟಿ ಮಾಡ್ಲತ್ತ ಹೇಳಿ ಬಂದೆ. ಆಕೆ ಏನ್ ತಂದಿದ್ದೆ ಬಸವಂದು? ಆಕೆ ಬಸವ ಭಾಳ ಅಂದ್ರೆ ಭಾಳ ಹಜರಾಳ, ಏನೇನೋ ನಿನಗೆ ಗೊತ್ತಿಲ್ಲ. ಅವ್ರ ಅತ್ತಿ ಮಾವ ಇದ್ದಾಗ ಪಾಪ ಅವಕ ಊಟ ಸತಿ ಹಾಕ್ತಿದ್ದಿಲ್ಲ ಆಕಿ. ಅಟ್ಟು ಕಾಟ ಕೊಡ್ತಿದ್ಲು, ಅಟ್ಟು ಕಿಟಿ ಕಿಟಿ ಕೊಡ್ತಿದ್ಲು. ದಿನ ಹೊಲಕ್ಕೆ ಹೋರಿ ಅಂತ ಹೇಳೋಣಕಿ ದಿನ ಒಂದಿನ ಕೂಲಿ ಬಿಡ್ತಿದ್ಲು ನೋಡುವ ಅವ್ರ ಅತ್ತೆರ. ಅವ್ರ ಅತ್ತೆರ ಆಕಿನ ಕೈಯಾಗ ಎಟ್ಟು ಹೈರಾಣಗಳಂದ್ರೆ ಅಟ್ಟು ಹೈರಾಣಗಳ ನಿನ್ನ ಕೊಡಿ. ನಿನಗೇನೋ ಗೊತ್ತಿಲ್ಲಲ್ಲ. ಏಯವ್ವ, ಬಸಮ್ಮವ್ವ ಏನ್ ಹೇಳ್ತಾಳೆ? ಏ ಈಕಿ ನಿಂದೆ ಹೇಳ್ತಾಳಲ್ಲ, ಹಿಂಗೆಲ್ಲ ಮಾಡಿದಿ ನಿಮ್ಮ ಅತ್ತಿಗೆ.
ಏಯ್, ಸುಮ್ ಕುಂದ್ರ ನಿನ್ನ ಕೂಡಿ ಕೇಳಿಸ್ಕೊಳ್ಳೋ ಮೊದಲಕ್ಕೆ ಏನೇನು ಹೇಳ್ತಾ ಅಂತ ಹೇಳ್ಕಸಿಂದ ಆಮೇಲೆ ಮಾಡ್ತೀನಿ ಆಕಿ ರಂಡಿಗೆ. ಹಗ್ಗದ ರಂಡಿ ನಂದು ಹೇಳ್ತಾಳೆ ನಂದು. ನಮ್ಮ ಅತ್ತಿ ಮಾವಗ ನಾ ಎಂದು ಕಾಟ ಕೊಡ್ತೀನಿ? ತಡಿ, ಆಕಿ ಮಾತಾಡಲಿ ಪೂರ ಮುಗಿಲಕ್ಕಿ, ಆಮೇಲೆ ಮಾಡಮಕ್ಕಿಂದು. ಏ ವಾಗಪ್ಪ, ಕೇಳಿಸ್ಕೊರಿ ಅವ್ವ, ಮತ್ತಾಕಿ ಕೇಳ್ತಂದ್ರೆ ಆಕಿ ಏನೂ ಹೇಳಲಕ್ಕಿ. ಸುಮ್ ಕುಂದ್ರ, ಕೇಳಿಸ್ಕೊ, ಆಮೇಲೆ ಮಾಡಕತ್ತಿ ಏನು ಮಾಡೋದು. ಹ್ಞೂ ಹ್ಞೂ ಆಯ್ತಾಯ್ತು, ಹಂಗೆ ಮಾಡ್ತೀನಿ ತಗೋ.
ಅಯ್ಯ ಲಲಿತಾ, ಇನ್ನ ಏನ್ ಕಂಡಿನಿ ಆಕಿಂದು? ಈಗ ನಿನಗಕಿ ಚಂದ ಅನಿಸ್ತಿರ್ಬೇಕು ಯವ್ವ. ಚಂದ ಚಂದ ಮಾತಾಡ್ತಾಳ, ಬಣ್ಣ ಬಣ್ಣದ ಮಾತಾಡ್ಕೇಸಿಂದ ಎಲ್ಲರಿಗೂ ಹೌದು ಹೌದು ಅನ್ಸ್ಕೊತಾಳ. ಆಕಿಂದ ಏನ್ ತಂದಿದಿ? ಅವ್ರ ಅತ್ತಿ ಮಾವ ಇದ್ದಾಗ ಎಷ್ಟು ಕಾಟ ಕೊಡ್ತಿದ್ಲು ಗೊತ್ತನು? ಪಾಪ ಅವಕ ನೀರ್ ಮಜ್ಜಿಗೆ ಕಟ್ಟಿ ರೊಟ್ಟಿ ಖಾರ ಪುಡಿ ಹಾಕಿ ಹಾಕಿ ಕೊಡಕೆವ ಉಳ್ಳಕ. ಅವು ಹೆಂಗ್ ಉಣ್ಬೇಕೇನಿ ನಾವು ಇದು? ಮುಂಜಾನೆನೂ ಅದೇ, ರಾತ್ರಿನೂ ಅದೇ, ಸಂಜೆಗೂ ಅದೇ. ಯವ್ವ, ನಾ ಹಿಂಗ್ ಮಾಡಿಲ್ವಾ ಯವ್ವ? ನಮ್ಮ ಅತ್ತಿ ನಮ್ಮ ಮಾವಗ ಎಷ್ಟು ಚಂದ ನೋಡ್ಕೊಂಡು ಗೊತ್ತೇನ್ ನಾನು? ನನ್ನ ಗಂಡ ಇಲ್ಲ, ನನ್ನ ಗಂಡ ದೇಶಾಂತರ ಹೋಗ್ಯಾನಂದ್ರು ನಮ್ಮ ಅತ್ತಿ ನಮ್ಮ ಮಾವಗ ನಾ ಏನಂತಾರಲ್ಲವ, ಕಣ್ಣು ರಪ್ಪಿ ರಪ್ಪಿ ನೋಡ್ಕೊಂಡಂಗೆ ನೋಡ್ಕೊಂಡಿದ್ನವ ಯವ್ವ. ಮತ್ತೆ ಆಮೇಲೆ ನಮ್ಮ ನಾದಿನಿ, ಅಯ್ಯ ವೈನಿ, ನೀವು ಎಲ್ಲಿ ನೋಡ್ಕೋತೀರಿ, ಒಬ್ಬರೇ ಇರಿ, ನಾನು ನೋಡ್ಕೋತೀನಿ ತೋರಿ ಅಂತ ಹೇಳಿ ಕರ್ಕೊಂಡು ಹೋದ್ಲು, ಕಳಿಸ್ನೇವ ಯವ್ವ. ಇಲ್ಲಾಂದ್ರೆ ನಾ ಏನು ಕಳಿಸ್ತಿದ್ದಿಲ್ವ ಯವ್ವ. ನಾ ಬಸವನಾಗ ಮಾಡಿಲ್ವಾ ಯವ್ವ? ಏ ಯವ್ವ, ನನಗೆ ಗೊತ್ತಿದ್ದಿಲ್ವಾ ಯವ್ವ ಗುಂಡವಜ್ಜಿ ಬಸಮ್ಮವ್ವ ಹಿಂಗೆ ಮಾಡ್ಯಾಳ ಅಂತ ಹೇಳ್ಕೇಸಿಂದ. ಇವತ್ತು ನೀ ಹೇಳಿದ್ರೆ ಗೊತ್ತಾಯ್ತು ನೋಡುವ ಯವ್ವ. ಹಂಗೆ ಮಾಡೋದನು ಪಾಪ, ಚಲೋ ಆಯ್ತೋರವ ಯವ್ವ ಮನುಷ್ಯ ಏನೇ ಆಗಲಿ. ಅಯ್ಯ, ಅವರು ಮೈದಿಂದವ್ರು ಇಬ್ರು ಇದ್ರವ್ವ. ಇವ್ರಕಿನ ಗಂಡದವರು ಮೂವರು ಅಣ್ಣ ತಮ್ಮರಿದ್ರು. ಅವೆರಡು ಮೈದಿಂದವ್ರಿಗೂ ಏನದಂದ್ರ ಹಂಗೆ ಮಾಡ್ಕೇಸಿಂದ ಕಡೆಕಾಗಿ ಅವಕ್ಕೆ ಒಂದಿಟ್ಟು ಹೊಲ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ಒಟ್ಟು ಈಕಿನೇ ಈಕಿ ಈಕಿನ ಗಂಡನೇ ಇಟ್ಕೊಂಡು ಕೂತಾರ ನೋಡವ್ವ. ಅವು ಪಾಪ ಅವು ದುಡ್ಡು ದುಡ್ದು ಉಣ್ಲತ್ತಾವು. ಅವಕ್ಕೆ ಏನು ಕೊಟ್ಟಿಲ್ಲ ನೋಡವಕ್ಕ. ಈಕಿಂದ ಏನು ತಂದಿದ್ದಕ್ಕಿ? ಹಜಾರಿ ಹಜಾರಿ ಬಸ್ಸವಾಳಿಕಿ, ಭಾಳ ಅಂದ್ರೆ ಭಾಳ ಬೆರಿಕಳಿಕಿ.
ಏನಲೇ ಹಡಸು, ಅಲ್ಲ ಊರು ಹಡಸು ಗುಂಡಿ ಗುಂಡಿ, ಹಗ್ಗದ ರಂಡಿ, ಏನಲ್ಲೇ ನಂದು ಮಾತಾಡತ್ತಿದ್ದಿ ನೀನು ಇಲ್ಲಿ ಲಲಿತನ್ ಮುಂದೆ ಬಂದು? ಯಾವಾಗ ಅತ್ತಿಗೆ ನೋಡಿಲ್ಲ, ಯಾವಾಗ ಮಾವಾಗ ನೋಡಿಲ್ಲ, ಯಾವಾಗ ನೋಡಿಲ್ಲ? ನೀ ಮಾಡಿದೆಲ್ಲ ನಾ ಮಾಡಿನ ಅಂತ ಹೇಳಿ ಹೇಳತ್ತಿದ್ದಿ ಇಲ್ಲಿ ಲಲಿತನ್ ಮುಂದೆ ಬಂದು. ಹಗ್ಗದ ರಂಡಿ ಅಲ್ಲ ಹಗ್ಗದ ರಂಡಿ, ನಿನಗೆ ಜರ ನಾಚಿಕೆ ಮಾನ ಮರ್ಯಾದೆ ಏನಾರ ಅದ ನಿನಗೆ? ಎಲ್ಲಿ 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 ಬಂದು ಏನು ಮಾತಾಡತ್ತಿದ್ ನೀನು?
ಏವ, ನೀ ಯಾವಾಗ ಬಂದೆ ಏವ ಬಸಮ್ಮವ್ವ? ನಾ ನಿಂದ ಆಡಿಲ್ವ ಯವ್ವ? ನಾ ಮಂದಿ ಹೇಳ್ತೀನಿ, ಬೇರೆ ಹೇಳ್ತೀನಿ ಯವ್ವ, ನಿಂದ ಕೇಳ.
ಅಯ್ಯಯ್ಯ ಬೋಳಿ, ನಾ ಎಲ್ಲ ಇಲ್ಲೇ ನಿಂತು ಕೇಳಿಸ್ಕೊಂಡು ಅಗಳೇ ಬಂದು ನಿಂತಿ ನಾನು. ನೀ ಏನೇನು ಮಾತಾಡಿ ಎಲ್ಲ ಕೇಳಿಸ್ಕೊಂಡಿನಿ ನಾನು. ನಾ ಅತ್ತಿ ಮಾವು ನೋಡಿಲ್ಲ, ಊರು ಹಡಸು, ಇಡೀ ಊರಿಗೆ ಗೊತ್ತದ. ನೀ ಎಂತಾಕಿದ್ದಿದಿ, ಎಂಥ ಬೋಳಿದಿದಿ, ಎಂಥ ಬುಬ್ಬುಣಿದಿದಿ, ಎಟ್ಟು ನಾಟಕ ಮಾಡ್ತಿದ್ದಿ, ನೀ ಹೆಂಗಿದಿ ಅಂತೇಳಿ ಎಲ್ಲರಿಗೂ ಗೊತ್ತದ. ಅದಕ್ಕೆ ನಿನ್ನ ಗಂಡ ಮದುವೆಯಾಗಿ 4 ವರ್ಷಿಗೆ ಓಡ್ ಹೋದ ನೀನು ಕಿಟ್ಕಿಟಿ ತಾಳಾರದಕ್ಕೆ. ಮತ್ತೇನದಂದ್ರ ಅತ್ತಿ ಮಗ ಕಟ್ರೊಟ್ಟಿ ನೀರು ಮಜ್ಜಿಗೆ ಕೊಟ್ಟು ಅವಕ್ಕೆ ಜೀವ ತಿಂದು ಜೀರಿ ಹರಿದು ಮಗಳ ಮನೆಗೆ ಓಡಿಸ್ದಿ. ಓಡ್ ಅವಕ್ಕೆ ಹೋಲಕ್ಕೆ ಬಸ್ ಚಾರ್ಜ್ ಸತ್ತ ಇದ್ದಿದ್ದಿಲ್ಲ. ಹಂಗೆ ಮಾಡಿ ಕಳಿಸಿದೆ ಅವಕ್ಕ. ಕಳಿಸ್ಕೇಸಿಂದ ಈಗೇನದಂದ್ರ ನಾ ಮಾಡಿ ನೀ ನಮ್ಮ ಅತ್ತಿ ಮಗ ಅಂತ ಹೇಳ್ತಿದ್ದಿ ನೀನು. ಅಲ್ಲ ಹಡ್ಸು ಅಲ್ಲ ಹಡ್ಸು, ನಡಿ ನೀ ಸೀದಾ ಪಂಚಾಯತಿಗೆ ನಡಿವತ್ತ ಮಾಡಿಸ್ತೀನಿ ನಿಂದು.
ಹಾ, ಯಾಕೆವ್ವ, ನಾ ಯಾಕೆ ಪಂಚಾಯತಿ ಬರ್ಲಿ? ನಾ ಪಂಚಾಯತಿ ಗಿಂಚಾಯತಿ ಬಲ್ಲವ. ನಾ ಏನಂದಿನಿ ಅಂತ ಅನ್ಬಾರ್ದು. ನಾ ನಿನಗೆ ಅಂದಿಲ್ಲವ. ಕೇಳ ಲಲಿತಾಗೆ ಕೇಳ್ಬೇಕಾದ್ರೆ, ನಾನು ನಿಂದ ಆಡಿಲ್ಲ.
ಲಲಿತಾಗ ಏನು ಕೇಳಿ? ಲಲಿತಾಗ ನಾ ಇಲ್ಲೇ ನಿಂತು ಕೇಳಿಸ್ಕೊಂಡಿನಿ. ನನ್ನ ಜೊತೆ ಅಲ್ಲಾರ ನೋಡಲಿ, ಲಕ್ಷ್ಮಿ ಅಳ, ಈಕಿನೋಳ, ವಿದ್ಯಾನೋಳ, ಎಲ್ಲರ ಇಲ್ಲೇ ನಿಂತು ಕೇಳಿಸ್ಕೊಂಡು ಇವಾಗ ಹಿಡಿದು ನಾವು. ನೀ ನಾಟಕ ಮಾಡಬೇಡ. ಸೊ ಬುಬ್ಬಿ ಸುಬ್ಬಿ, ಇವತ್ತು ಇವಾಗ ನೀ ನಾಟಕ ಮಾಡಿದ್ರ ನಾ ಏನು ಕೇಳಲ್ಲ. ನಿಂದು ಭಾಳ ಅಂದ್ರೆ ಭಾಳ ನಡ್ದದ. ಅಲ್ಲ ಹಡ್ಸು, ಎರಡು ರೊಟ್ಟಿ ಕೊಟ್ಟಿಲ್ಲ ಅಂತ ಹೇಳ್ಕೇಸಿಂದ ಇಲ್ಲಿ ಬಂದು ಇಲ್ಲಾರ್ದೆಲ್ಲ ಚಾಡ ಹೇಳ್ತಿದಿ ಲಲಿತಾನ್ ಮುಂದ. ನಂದೇ.
ಯಾ, ನೀ ಸೀದಾ ಮಾತಾಡ್ ನೋಡ ಬಸಮ್ಮವ್ವ. ನೀ ಹಂಗೆಲ್ಲ ಬಯಕ್ ಹೋಗ್ಬೇಡ ನನಗ. ನಾ ಏನ್ ಅಂತ ಪರಿ ಏನ್ ಅನ್ನೋದು ಅನ್ಲಾರ್ದು ಅಂದಿನ ನಾನು ಕೊಡಿ ಒಯ್ದು. ಸುಮ್ಮನೆ ಹೇಳಿಂತೋ.
ಯವ್ವ ಗುಂಡವ, ನಿನಗೆ ಯಾಕೆ ಬೇಕೆವ್ವ ಊರು ಸಾಬ್ರಿ? ಮನೆ ನಮ್ಮ ಮನೆಗೂ ಬಂದ್ ಕೇಸಿಂದ ಏನದಂದ್ರ ಲಲಿತಾ ಏನು ಭಾಳ ಹಂಡಾಳ, ಭಾಳ ಬರಿಕ್ಯಾಳ, ಆಕೆ ಹೆಂಗ್ಸ ಯಾರಿಗೂ ಮುಸಿ ನೋಡಲ್ಲ ಏನಿಲ್ಲ ಅಂತ ಹೇಳ್ದಿ. ಇವತ್ತು ಮತ್ತೆ ಲಲಿತಾನ್ ಮನೆಗೆ ಬಂದು ಲಲಿತಾಗೆ, ಲಲಿತಾನ್ ಮುಂದೆ ಏನಂದ್ರ ಬಸ್ಸ ಒಂದು ಚಾಡಿ ಹೇಳ್ತಿದ್ದೇನು? ಬರೇ ಇದೇ ಮಾಡ್ತೇನೆ ಅವ್ವ ನೀನು.
ಏವ, ನೀ ಒಬ್ಬಕ್ ಬಂದೇನವ ಈಗ? ಇಲ್ಲಿ ಒಬ್ಬಕ್ ಸಾಕಾಗಿಲ್ಲ, ನೀ ಒಬ್ಬಕ್ ಬಂದಿರೇನು? ಸುಮ್ ಕುಂದ್ರವ. ನಾ ಏನ್ ಅಂದಿನಿ? ಏನಂದಾಳ ಲಕ್ಷ್ಮಿ? ನಂದೇನಂದಾಳ ಈಕಿ ಮುಂದ ಬಂದ್ ಕೇಸಿಂದ? ಏವ, ಯಾವ ಹೇಳ ಏವ ಕಿಂದು. ನಿಂದಟ್ಟೆ ಅಲ್ಲೇವ, ಮೊನ್ನೆ ನಮ್ಮನೆಗೆ ಬಂದ ಕೇಸಿಂದ ಏನಂದ್ರ ಲಕ್ಷ್ಮಿದು ಹೇಳವ. ಲಕ್ಷ್ಮಿ ಬಾ ಸೋಗ್ ಮಾತಾ ಅಂತ, ಚಸ್ಮಾ ಹಾಕೋತಾಳತ್ತ, ಅಂತ ಸೀರೆ ಉಟ್ಕೋತಾ, ಇಂಥ ಸೀರೆ ಉಟ್ಕೋತಾಳ, ಗಂಡಗ್ ನೋಡಿದ್ರೆ ಹರಕ್ ಬಟ್ಟಿ ಹಾಕ್ತಾಳತ್ತ, ಏನೇನೋ ಹೇಳವ ನಮ್ಮ ಮನೆ ಬಂದ ಕೇಸಿಂದ. ನಾ ಏನೋ ಕಿವ್ಯಾಗ ಹಾಕೊಂಡಿದ್ದಿಲ್ವ ಯವ್ವ?
ಹಾಂ, ನಾನು ಹೇಳಿದಿ ನಾ ಚಸ್ಮಾ ಹಾಕೊಳ್ಳೋದು ನಿನಗೆ ಯಾಕೆ ಬೇಕಲ್ಲ ರಂಡಿ ಒಯ್ದು? ನಾ ಚಸ್ಮಾರ ಹಾಕೋತೀನಿ, ಏನಾರ ಹಾಕೋತೀನಿ. ಅದು ತಗೊಂಡು ನೀ ಏನು ಮಾಡ್ತಿದ್ದಿ? ನೀನು ರೊಕ್ಕ ಕೊಟ್ಟು ಕೇಸಿನ ಚಸ್ಮಾ ಕೊಡ್ಸಿದೆ ನನಗೆ? ಹಾಂ.
ಏ ಅಷ್ಟು ಶನಿ ಒಂದೇ ಕಡೆ ಒಕ್ಕರ್ಸ್ಕೊಂಡಂಗ ಏವ, ಏನ್ ಮಾಡ್ಲಿ ಇವಾಗ? ಎಲ್ಲರಿಗೂ ಕ್ಯೂರಿಯಾಸಿಟಿ ಹೊಂಟದಿಲ್ರಿ? ಮುಂದೆ ನನ್ನ ಗತಿ ಏನಾಗ್ತದೆ ಅಂತ ಹೇಳಿ ನೋಡ್ಬೇಕನ್ಸತ್ತದಿಲ್ಲ? ಹಂಗೆ ನೋಡ್ಬೇಕನ್ಸತ್ತಂದ್ರೆ ಮುಂದಿನ ವಿಡಿಯೋ ಬರೋ ತನಕ ಕಾಯಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಏನಾಗ್ತದೆ ಹೇಳಿ ಮುಂದಿನ ವಿಡಿಯೋದಾಗ ನೋಡಮಂತ್ರಿ.